ಸಾಧಾರಣ ಒಂದು 2000 ದಿವಸದಿಂದ ಅಪ್ಪ ಸತತ ಪರಿಶ್ರಮ ಪಟ್ಟು ನಮ್ಮ ಒಂದು 6-7 ವರ್ಷ R&D ಮಾಡಿದ್ದೆವು ಈ ಅಡಕೆ ಸುಲಿಯುವ ಯಂತ್ರ ಕಂಡುಹಿಡಿಯಕ್ಕಾರೆ. ನಾವು ಹಾಗೆಲ್ಲ ಹೇಳ್ದೆ ಅಕ್ಕನ್ನೇ. ಹಾಗೆ ಒಂದು 10 ಹಲವಾರು ಟೈಪಿನ ಮೆಷಿನ್ಗಳ ಮಾಡಿ ಮಾಡಿ ಕೆಲವು 90% ಸಕ್ಸಸ್ ಆಯ್ತು, 95% ಸಕ್ಸಸ್ ಆಯ್ತು. ಇಲ್ಲ, ನಾವು ಮಾರ್ಕೆಟಿಂಗ್ಗೆ ಬಿಡುವಾಗ 100% ಸಕ್ಸಸ್ ಆಯ್ಕೆ ಅಂತ ಕೇಳಿದ್ರೆ ನಾವುದೇ ಕೃಷಿಕರೇ, ನಮಗೂ ಈಗ ನಾವುದೇ ಕೃಷಿಕರ ಪಾಯಿಂಟ್ ಆಫ್ ವ್ಯೂ ಇಂದ ನೋಡುವಾಗ ನಮಗೊಂದು ಸರಿಕಟ್ಟಾದ ಒಂದು ಮೆಷಿನ್ ಬಿಡಕ್ಕೊಳ್ಳೋ ಒಂದು ಸತತ ಪರಿಶ್ರಮ ಮಾಡಿ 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 2006-7ನೇ ಇಸವಿ ಅಂದಾಜಿಂಗೆ ಈ ಮೆಷಿನ್ನ ಬಿಟ್ಟದ್ದು ಮಾರ್ಕೆಟಿಂಗ್ಗೆ. ಮಾರ್ಕೆಟಿಂಗ್ಗೆ ಬಿಟ್ಟು ಅಪ್ಪನೇ ಸ್ವಯಂ ಖುದ್ದಾಗಿ ಅಪ್ಪನೇ ಸಂಶೋಧನೆ ಮಾಡಿ ಮಾಡಿ ಹತ್ತು ಹಲವಾರು ಗೈಡೆನ್ಸ್ಗಳ ತಕ್ಕೊಂಡು ಮಾಡಿದಂಥ ಯಂತ್ರ ಇದು, ಅಡಕೆ ಸುಲಿಯುವ ಯಂತ್ರ. ಅದರದ್ದೇ ಅಪ್ಪನದ್ದೇ ಐಡಿಯಾವ ಮುಂದುವರಿಸಿಕೊಂಡು ಈಗ ಅಣ್ಣ ಅದರ ಅಣ್ಣ ಡಿಗ್ರಿ ಇದು ಮೆಕ್ಯಾನಿಕಲ್ ಇಂಜಿನಿಯರ್ ಅವ ಅದೇ ಫೀಲ್ಡಿನ ಅಳವಡಿಸಿಕೊಂಡು ಇಂಜಿನಿಯರಿಂಗನ್ನು ಅಳವಡಿಸಿಕೊಂಡು ಈಗ ಇದರ ಮುಂದುವರಿಸುತ್ತಾ ಇಪ್ಪದು.
ಹ್ಮ್.
ಈಗ ಇತ್ತೀಚೆಗೆ ಹಂಗ ತಂದ ತೆಂಗಿನಕಾಯಿ ಸುಲಿಯುವಂಥ ಯಂತ್ರ, ಮತ್ತು ಈ ಎಂತ ವುಡ್ ಚಿಪ್ಪರ್ ಹೇಳ್ತೇವೆ ನಾವು, ಕಳೆ ಕೊಚ್ಚುವುದಾಗಲಿ, ಆರ್ಗ್ಯಾನಿಕ್ ವೇಸ್ಟ್ ಶ್ರೆಡ್ಡರ್, ಮತ್ತು ಅಡಕೆ ಮೆಷಿನ್ಲಿ ಅಪ್ಡೇಟ್ ಮಾಡಿ ಬಿಟ್ಟೆ ಹಂಗೆ ಇತ್ತೀಚೆಗೆ 2 ವರ್ಷದ ಮೊದಲು.
ಹ್ಮ್.
ಅದೆಲ್ಲ ಇತ್ತೀಚೆಗೆ ಅದೆಲ್ಲ ಅವ ಅಂದೆ ಒಂದು ರಜಾ, ನನಗೆ ಆ ಮೆಕ್ಯಾನಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲ ಮಾತ್ರ ಸತತ ಇದರ ಮಾಡಿ ಮಾಡಿ ಒಂದು ಅಭ್ಯಾಸ ಇಪ್ಪ ಕಾರಣ ಇಬ್ಬರು ಸೇರಿ ಈಗ ಇದು ಮಾಡ್ತಾ ಇಪ್ಪದು.
ಹ್ಮ್.
ಮತ್ತೆ ಈಗ ಇದರೆಲ್ಲ ನಡೆಸುತ್ತಾ ಇಪ್ಪದು. ಮತ್ತೆ ಈಗ ಮುಂದೆ ಬಪ್ಪಂತ ಎಲ್ಲ ಮೆಷಿನ್ಗಳ ಹಿಂದೆ ಇಪ್ಪದೆಲ್ಲ ಅವ. ಹಾಗೆ ಮತ್ತೆ ಈ ಅಡಕೆ ಸುಲಿಯುವ ಯಂತ್ರ ಅಪ್ಪ ಏನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅಲ್ಲ, ಅಪ್ಪ ಕಲ್ತದ್ದು ICWA. ಅಪ್ಪನ ಹತ್ರ ಅದರ ಇದಿದ್ದೆ ಅಂತ Indian cost and works accountant ಇಂದ ಅಪ್ಪ ಕಲ್ತದ್ದು BCom ಮಾಡಿ. ಹಂಗೆ ಅದಾಗಿ ಮತ್ತೆ ಅಪ್ಪಂಗೆ ಇಂಟ್ರೆಸ್ಟ್ ಇದಲ್ಲಿ ಬಂತು ನಮ್ಮ ಮೆಷಿನರೀಸ್ನ ಬಗ್ಗೆ ಇದು ಮಾಡಿ. ಮೊದಲು ಎಂಗಳದ್ದು ಈ ಬೋಟೆಲ್ಲ ಇದು ಮಾಡುವಂಥ ಇದಿತ್ತು ಉಳ್ಳಾಲಲ್ಲಿ. ಅಲ್ಲಿಂದ ಮತ್ತೆ ಸುಳ್ಯಕ್ಕೆ ಬಂದು ಮತ್ತೆ ಹೆಂಗ ಇದು ಎಂತ ಇಂಡಸ್ಟ್ರಿ ಗೇಟ್ ಗ್ರಿಲ್ ಎಲ್ಲ ವರ್ಕ್ ಮಾಡಲಿಕ್ಕೆ ಶುರು ಮಾಡಿದ್ದು. ಅದು ಒಂದು ಮಾಡಿ ಸಡನ್ ಆಗಿ ಅಪ್ಪಂಗೆ ಬಂತು ಎಂತಕ್ಕೆ ನಾವು ಇದರ ಮಾಡ್ಲಾಗ ಹೇಳ್ರೆ ಹೆಂಗೋಗುದೆ ಈಗ ಮನೆಯ ತೋಟಲ್ಲಿ ಅದಕ್ಕೆ ಇದಕ್ಕೆ ಈ ಎಂತ ಕಾರ್ಮಿಕರ ಸಮಸ್ಯೆ ಇದ್ದೇ ಇದ್ದು ಮೆಷಿನ್ ಅಷ್ಟಪ್ಪಗೆ ಎಂತಕ್ಕೆ ಇದರ ಮಾಡ್ಲಾಗ ಅಳಿ ಅದು.
ಹ್ಮ್.
ಹಾಗೆ ಅದರ ಯೋಚನೆ ಮಾಡಿ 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 6-7 ವರ್ಷ ಸತತ ಪ್ರಯತ್ನ, 6-7 ವರ್ಷ ಈಗ ಹೋದೇ ಇದ್ದವ ಅಂದು ಪ್ರಯತ್ನ ಪಟ್ಟ ಹೆಂಗಳ ಹುಡುಗರು ಎಲ್ಲ 6-7 ವರ್ಷ ಸತತವಾಗಿ ಊದಿಯಪ್ಪಗೆ ಈರುಳು 10-12 ಗಂಟೆಗಳ ಲೆಕ್ಕಾಚಾರವೇ ಇಲ್ಲ. ಅದೆಲ್ಲ ಮಾಡಿ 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 ತಂದಂಥ ಮೆಷಿನ್ ಇದು. ಅದರ ತಂದು ಮತ್ತೆ ವರ್ಷ ವರ್ಷ ಹೋದಂಗೆ ಮೆಷಿನ್ ಇಂಪ್ರೂವ್ಮೆಂಟ್ ಆಗಿ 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 ಈಗ ಒಂದು ಎಂತ ಹೇಳುದು, ಸಾಧಾರಣ ಒಂದು ಈ ಚಾಲಿ ಅಡಿಕೆ ಹೇಳಿದ್ರೆ ನಾವು ಒಣಗಿದ ಅಡಕೆ ಹೇಳ್ತೇವಿಲ್ಲ ನಮ್ಮ ಈ ಏರಿಯಾದ್ದು.
ಹ್ಮ್.
ಈ ಏರಿಯಾದಲ್ಲಿ ಈಗ ಒಂದು ಭಾರತದಲ್ಲಿ ಇಪ್ಪಂತದಲ್ಲಿ ಒಂದು ಬೆಸ್ಟ್ ಮೆಷಿನ್ ಹೇಳ್ತಿಲ್ಲ ನಾವು, ಕೈಲಿ ಸುಲಿಯುವಾಗ ಹೆಂಗೆ ಬತ್ತ ಅದೇ ರೀತಿ ಬಪ್ಪಂದು. ಈಗ ಎಂಗಳ ಮೆಷಿನ್ ಆ ಪೊಸಿಷನ್ಲಿ ಇದ್ದು. ಹಾಗೆ ರತ್ನಗಿರಿಯಿಂದ ಹಿಡಿದು ನಮ್ಮ ಶ್ರೀಲಂಕಾ, ಮತ್ತೆ ಸತ್ಯಮಂಗಲಂ ಘಾಟ್, ಮತ್ತೆ ರತ್ನಗಿರಿಯಲ್ಲಿ ಸಾಧಾರಣ ಒಂದು 20-30 ಮೆಷಿನ್ ಮೇಲೆ ಇಕ್ಕೆಂಗಳದ್ದು. ಹಾಗೆ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅಪ್ಪ ಇಪ್ಪಗಂದ ಪ್ರಕಾರ ಆಯಿತು. ಇನ್ನೀಗ ಹೆಂಗೋಗಿ ಇಬ್ರಿಂಗೆ ಅದರ ಒಂದು ಮುಂದುವರ್ಸುವಂಥದ್ದು ಹೆಂಗೆ ಇಬ್ಬರ ಥರ ಹೆಂಗಳ ಇಲ್ಲಪ್ಪ ಮುಂದುವರ್ಸುತ್ತಾ ಇದ್ದೆ. ಹಾಗೆ ಇನ್ನೂ ಇಲ್ಲಿಂದ ಬೇರೆ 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 ಕೃಷಿಕರಿಗೆ ಉಪಯೋಗ ಅಪ್ಪಂತ ಯಂತ್ರಗಳ ಮಾಡಿಕೊಳ್ಳಿ ಎಂಗಳೊಂದು ಆದ್ಯ ಉದ್ದೇಶ. ఎందుకంటే ಎಂಗಳದ್ದು ಬ್ಯಾಕ್ಗ್ರೌಂಡ್ ಕೃಷಿ ಇಪ್ಪ ಕಾರಣ ನಾವು ನಮಗುದೇ ಒಂದು ಉಪಕಾರ ಹೊತ್ತು ಕೃಷಿಕರಿಂಗುದು ಉಪಕಾರ ಆಯ್ಕೊಳ್ಳೋ ಒಂದು ಆದ್ಯ ಉದ್ದೇಶ ಹೆಂಗೆ ಇದರ ಮುಂದುವರಿಸುತ್ತಾ ಇದ್ದೆ. ಹಾಗೆ ಮತ್ತೆ ಅಡಕೆ ಮತ್ತು ತೆಂಗಿನಕಾಯಿ ಎಂಗಳ ವರ್ಕ್ಶಾಪಿಂದ R&D ಸುಮಾರು ಬಗೆ ಬಗೆ ಮೆಷಿನ್ ಹೋಗ್ತಾ ಇದ್ದು. ಅಪ್ಪ ಮೊದಲು ಡ್ರೈಯರ್ ಮಾಡಿದ್ದವು ಫಸ್ಟಿಗೆ, ಅಡಕೆ ಮೆಷಿನ್ ಮೊದಲು ಅಡಕೆ ಡ್ರೈಯರ್, ಅದಂಗೆ ಈಗದೇ ಮಾಡ್ತೇನೆ. ಅಡಕೆ ಖಾಲಿ ಒಂದು 5-6 ದಿನದಲ್ಲಿ ಒಣಗಿಸುವಂಥ ಡ್ರೈಯರ್. ಸಾಧಾರಣ ಒಂದು ಹಳೆ ಅಡಕೆ ಕಟ್ಟಿಂಗ್ ಥರ ಬತ್ತು, ಒಂದು ಅಡಕೆ ಈ ನಮಗೆ ಮಳೆಯಲ್ಲೆಲ್ಲ ಬಿದ್ದು ಇದೆಲ್ಲ ಅಡಕೆ ಇರ್ತಾ ಸೊ ಅದೆಲ್ಲ ಬೆಸ್ಟ್. ಒಂದು 1 ಕ್ವಿಂಟಲ್ ಮತ್ತು 2 ಕ್ವಿಂಟಲ್ ಕೆಪಾಸಿಟಿ ಹೆಂಗೆ ಮಾಡ್ತೇವೆ. ಮತ್ತು ಅಡಕೆ ಮೆಷಿನ್ಲಿ ಶುರುವಾಗಿ ಮಾಡಿದ್ದದು ಒಂದೇ ಮೆಷಿನ್, ಹೆಂಗೆ ಗಂಟೆಗೆ ಒಂದು ಇಷ್ಟರಿಂದ ಇಷ್ಟು ಬಪ್ಪಂಗೆ. ಅದಾಗಿ ಮತ್ತೆ ಆತು ನಮ್ಮ ಈ ಮನೆಯಲ್ಲಿ ಮಾತ್ರ ಸುಲಿಯುವ, ಮನೆ ಅಡಕೆ ಮಾತ್ರ ಸುಲಿಯೋದು ಅಲ್ಲ, ಅವಕ್ಕೆಲ್ಲ ದೊಡ್ಡ ಪ್ರಮಾಣದ ಮೆಷಿನ್ ಅಗತ್ಯ ಇರ್ತಿಲ್ಲ, ನಮಗೆ ಮಾತ್ರ ನಾವೇ ಸುಲಿಯುವಂಗೆ. ಅದಕ್ಕೆ 1 HP single phase ಮೋಟರ್ನ ಮೆಷಿನ್ ಹೆಂಗೆ ಮಾಡ್ತೇವೆ. ಅದಾದರೆ ನಮಗೆ ಗಂಟೆಗೆ 35ರಿಂದ 40 kg ಬಪ್ಪಂಥದ್ದು. ಮತ್ತು 2 HP single phase motor ಗಂಟೆಗೆ 100ರಿಂದ 120 kg ಬಪ್ಪಂಥದ್ದು. ಮತ್ತು 3 HPದಾದರೆ ಕಮರ್ಷಿಯಲ್ ಆಗಿ ಎಷ್ಟೋ ಜನ ಅದಲ್ಲಿ ಇದು ಮಾಡ್ತಾ ಇದ್ದ ಉದ್ಯೋಗ, ಎಷ್ಟೋ ಜನ ಅದಲ್ಲಿ ಈಗ ಅಡಕೆಯ ಮನೆ ಮನೆಗೆ ಹೋಗಿ ಬಾಡಿಗೆ ಸುಲಿಯುವಂಥದ್ದಾಗಲಿ ಅಂಥದ್ದಾಗಲಿ ಎಷ್ಟೋ ಜನ ಉದ್ಯೋಗ ಮಾಡಿ ಅದಲ್ಲೇ ಇದು ಮಾಡುವುದೇ ಇದ್ದವು. ಹಾಗಿಬ್ಬವಕ್ಕೆಲ್ಲ ಉಪಯೋಗ ಆಗಲಿ ಹೇಳಿ ಆ ಥರದ್ದು ಯಂತ್ರ ಮಾಡ್ತೆ. ಅದರಂದೆಲ್ಲ ದೊಡ್ಡದು ಕಮರ್ಷಿಯಲ್ ಹಿಂಗೆ ಬೇಕಾದ್ರೆ ಕಮರ್ಷಿಯಲ್ ಟೈಪಿನ ಯಂತ್ರದ ಮಾಡ್ತೇವೆ.
ಜನರೇಟ್ ಹಾಕ್ತೀಯಲ್ಲ ಜನರೇಟ್.
ಕಮರ್ಷಿಯಲ್ ಹಿಂಗೆ ಬೇಕಾದ್ರೆ ಕಮರ್ಷಿಯಲ್ ಟೈಪಿನ ಜನರೇಟರ್ ಇದು ಅಡಕೆ ಮಿಷಿನ್ದೇ ಮಾಡ್ತೆ ಹೆಂಗ. ಮತ್ತೆ ಪರ್ಸನಲ್ ಪರ್ಪಸ್ ಹಿಂಗೆ ಬೇಕಾ ಹೆಂಗೆ ಬೇಕು. ಈಗ ಅಡಕೆ ಮೆಷಿನ್ನ ಆದ್ಯ ಉದ್ದೇಶ ಅಂತ ಹೇಳಿದ್ರೆ ನಮಗೆ ಕೆಲಸದ ಸಿಕ್ಕದ ಕಾರಣ ಕೈಲಿ ಸುಲಿಯುವಾಗ ಹೆಂಗೆ ಬತ್ತ ಅದೇ ರೀತಿ ಬಪ್ಪಂತ ಯಂತ್ರ ಆಯ್ಕೊಳ್ಳೋ ಒಂದು ಉದ್ದೇಶ ಎಲ್ಲ ಹೆಂಗೆ ಮಾಡ್ತಾ ಇಪ್ಪದು. ಈಗ ಹೆಂಗಳಂಗಿಪ್ಪ ಟೆಕ್ನಾಲಜಿ ಆಗಲಿ ಅಥವಾ ಅಂಥದ್ದು ಬೇರೆ ಯಾರದೇ ಇದು ಹೆಂಗ ಅದಲ್ಲೆಲ್ಲ ಮುಂದೆ ಇದ್ದ ಹೇಳಿ ಹೇಳಿ ಹೆಮ್ಮೆ ಪಡ್ತೇನೆ. ಮತ್ತು ಅಡಕೆಗೆ ಗೀಟಾಗಲಿ, ಅಡಕೆ ಸುಲಿಯುವಾಗ ಅಡಕೆಯಲ್ಲಿ ಧೂಳು ಬತ್ತು ಬಾರಿ ಹೇಳಿ ಹೇಳ್ತವೆ ಅಂಥದ್ದಾಗಲಿ ಅಂಥದ್ದು ಯಾವುದು ಎಂಗಳ ಯಂತ್ರದಲ್ಲಿ ಇಲ್ಲ. ಹೆಂಗಾದರ ಪ್ರತಿ ವರ್ಷ ವರ್ಷ ಅದರ ಮುಂದುವರಿಸಿ ವರ್ಷಿ ಪ್ರತಿ ವರ್ಷ ಅದರ ಮುಂದುವರಿಸಿ ವರ್ಷಿ ಅದರ ಎಷ್ಟಾಯ್ತು ಎಂಗಳ ಕೈಲಿ ಎಷ್ಟಾಯ್ತು ಅದರ ಅಪ್ಡೇಟ್ ಮಾಡಲಿ, ಎಷ್ಟು ನಮಗೆ ಕೃಷಿಕರಿಗೆ ಎಷ್ಟು ಉಪಯೋಗ ಆಯಿತು ಅದರ ಮುಂದೆ ಮಡಿಕೊಂಡು ಹೆಂಗ ಪ್ರತಿ ವರ್ಷ ಅದರ ಎಷ್ಟಾಗುತ್ತೋ ಅಷ್ಟು ಅವಕ್ಕೆ ಉಪಯೋಗ ಅಪ್ಪಂಗೆ. ಈಗ ಮೊದಲು ಖಾಲಿ ಅಡಕೆ ಮೆಷಿನ್ ಸೆಮಿ ಆಟೋಮೆಟಿಕ್ ಹೇಳಿ ಮಾತ್ರ ಬಂದು ನೋಡಿದ್ದದ್ದು. ಹೆಂಗ 2 ವರ್ಷದ ಮೊದಲು ಎಂತ ತಂದೆ ಹೇಳಿದ್ರೆ ಈಗ ಕೆಲವು ಜನಕ್ಕೆ 2 ಜನ ಕೆಲಸದ ಸಿಕ್ಕುವುದೇ ಭಂಗ ಆಯ್ತು. ಅದಕ್ಕೆ ಹೆಂಗೆ ಅಂತ ಮಾಡ್ತೇನೆ, ಈಗ ಅಡಕೆಯ ಮೇಲಿಂದ ಬಿಡ್ಲೆ ಆಟೋಮೆಟಿಕ್ ಆಗಿ ಮೆಷಿನ್ ಹೋಪಂಗೆ ಮಾಡ್ತೇನೆ, ಆಟೋಮೆಟಿಕ್ ಆಗಿ ಅಡಕೆ ಸೀದಾ ಮೆಷಿನ್ ಒಳಂಗೆ ಹೋಪಂಗೆ. ಈಗ ಕೇವಲ ಒಂದು ಹೇಳಿದ್ರೆ ಹೆಂಗೆ ಇಲ್ಲಿ ಈಗ ಒಂದು ಒಬ್ಬರು ಮನೆಯ ಒಬ್ಬರೇ ಇದ್ದೊಂಡು ಆ ಮೆಷಿನ್ನ ಕಂಪ್ಲೀಟಾಗಿ ಹೇಗೆ ರನ್ ಮಾಡ್ಲಾವುತ್ತು ಅದರ ಎದುರು ಮಾಡಿಕೊಂಡು ಹೆಂಗ ಅದರ ತಂದೆಯ. ಈಗ ಮೆಷಿನ್ಲಿ ಎರಡು ಟೈಪ್ ಮಾಡ್ತೇವೆ, ಸೆಮಿ ಆಟೋಮೆಟಿಕ್ ಫುಲ್ಲಿ ಆಟೋಮೆಟಿಕ್ ಹೇಳಿ. ಸೆಮಿ ಆಟೋಮೆಟಿಕ್ ಹೇಳಿದ್ರೆ ಇಬ್ಬರು ಬೇಕು. ಕೆಲವು ಕಡೆ ಭಟ್ರೆ ನಮಗೆ ಇಬ್ಬರು ಜನ ಸಹ ಸಿಕ್ಕುದಿಲ್ಲ ಕೆಲಸಕ್ಕೆ, ಅದು ಇದು ಹೇಳ್ತೇವೆ. ಅಷ್ಟಪ್ಪಾಗ ಸರಿ ಆಯ್ತು ಹಾಗಾದ್ರೆ ಫುಲ್ಲಿ ಆಟೋಮೆಟಿಕ್ ತಕೊಳ್ಳಿ. ಅದರಲ್ಲಿ ಒಬ್ಬರೇ ಈಗ ನಮ್ಮ ಮನೆಯ ಹೆಮ್ಮಕ್ಕಾದರೂ ಒಬ್ಬರೇ ಇದ್ದೊಂಡು ಹಿಂಗೆ ಅಡಕೆ ಬಿಟ್ಟತ್ತು ಬಂದು ಎದುರು ಕೂದತ್ತು. ಮೆಷಿನ್ಲಿ ಎಷ್ಟೆಲ್ಲ ಸೇಫ್ಟಿ ಮೆಷರ್ಸ್ ಆಗುತ್ತು ಅಷ್ಟೆಲ್ಲ ಸೇಫ್ಟಿ ಮೆಷರ್ಸ್ ತಗೊಂಡಿದೆ. ಮತ್ತು ಈಗ ವರ್ಷ ವರ್ಷ ಹೋದಂಗೆ ಅಪ್ಪ ಅದರ ಕಂಡು ಹಿಡಿದು ಹೆಂಗ ಎಷ್ಟಾಗುತ್ತೆ ಹೆಂಗಳ ಕೈಲಿ ಅದರ ಹೆಂಗೆ ಮುಂದುವರ್ಸ್ಕೊಂಡು ಬರ್ತಾ ಇದೆ. ಮತ್ತು ಹೊಸ ಹೊಸ ಮೆಷಿನ್ ತೆಂಗಿನಕಾಯಿ ಸುಲಿಯುವಂಥ ಯಂತ್ರ ಅದೇ ಅಪ್ಪ ಇಪ್ಪಾಗ ಶುರು ಮಾಡಿದ್ದು. ಹೆಂಗ ಅದರ ಹೆಂಗೆಲ್ಲ ಮಾಡ್ಲಾವುತ್ತು ಹೆಂಗಳದ್ದು R&D ಪ್ರತಿ ವರ್ಷ ಆಗ್ತಾ ಇರ್ತು, ಒಂದೊಂದು ಒಂದೊಂದು ಹೊಸ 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 ಯಂತ್ರಾಂಗ. ಮಾತ್ರ ಹೆಂಗ ಅದರ 90% 95% ಆಗಿ ಮತ್ತೆ ಮಾರ್ಕೆಟಿಂಗ್ ಬಿಡುವಂಥ ಕ್ರಮ ಇಲ್ಲ. ಹೆಂಗಳದ್ದು ಎಂತ ಇದ್ದರೆ 100% ಸಕ್ಸಸ್ ಇಲ್ಲಿ ಆದ ಮೇಲೆ ಮಾರ್ಕೆಟಿಂಗ್ ಬಿಡುವಂಥದ್ದು. ಹಾಗೆ ತೆಂಗಿನಕಾಯಿ ಸುಲಿಯುವ ಯಂತ್ರ ತಂದೆಯ, ಈಗ ಮತ್ತೆ ಆ ಕಳೆ ಕೊಚ್ಚುವಂಥ ಯಂತ್ರ ತಂದೆಯ, ಮತ್ತೆ ಅಡಕೆ ಗೊನೆಯಿಂದ ಬೇರ್ಪಡಿಸುವಂಥದ್ದು, ಭತ್ತದ ತೆನೆ ಬಿಡಿಸುವಂಥದ್ದು, ಮತ್ತೆ ಈ ಕರಿಮೆಣಸು ಎಲ್ಲ ಎಂತ ಕಬ್ಬಿಣದ ಮೆಷಿನ್ಗೆ ಅದು ಇದು ಎಲ್ಲ ಮಾಡ್ತೀವಿ. ಅದು ಒಂದು ವರ್ಷ 2 ವರ್ಷ ತುಕ್ಕು ಹಿಡಿತು. ಅದಕ್ಕೆ ಅದು ನಮ್ಮ ಈಗ ನಾವೇ ಕೃಷಿಕರ ಪಾಯಿಂಟ್ ಆಫ್ ವ್ಯೂ ಇಂದ ನೋಡುವ ಥರ ಅಂಥದ್ದು. ಅದಕ್ಕೆ ಹೆಂಗ ಈಗ ಸ್ಟೈನ್ಲೆಸ್ ಸ್ಟೀಲ್ ಬಾಡಿ ಇದು ಮಾಡ್ತೆ, ಅದು ಪರ್ಮನೆಂಟ್ ಸ್ಟೈನ್ಲೆಸ್ ಸ್ಟೀಲ್, ಅದಕ್ಕೆ ತುಕ್ಕು ಬಪ್ಪಂಥದ್ದಾಗಲಿ ಅಂಥದ್ದು ಏನೂ ಇಲ್ಲ. ಮತ್ತೆ ಎಂಗಳ ಫ್ಯಾಕ್ಟ್ರಿ ಪ್ರೆಮೈಸಸ್ ಇಂದ ಹೋದ ಪ್ರತಿಯೊಂದು ಮೆಷಿನ್ಗವಕ್ಕೂ ಮೆಷಿನ್ ಕಸ್ಟಮರ್ನ ಕೈಲಿ ಎಷ್ಟು ಸಮಯ ಇರ್ತೋ ಅಷ್ಟು ಸಮಯದ ಹೆಂಗೆ ಸರ್ವಿಸ್ ಕೊಡ್ತೇನೆ. ಈಗ ಮೆಷಿನ್ ಕೊಟ್ಟಾತು ಎನ್ನೋದು ಅವರದ್ದು ಆ ಥರದ್ದು ಯಾವುದೂ ಇಲ್ಲ. ಮೆಷಿನ್ ಎಷ್ಟು ಸಮಯ ಅವರ ಕೈಲಿ ಇರ್ತು ಅಷ್ಟು ಸಮಯದಲ್ಲಿ ಹೆಂಗೆ ಅದಕ್ಕೆ ಸರಿಕಟ್ಟಾದ ಸರ್ವಿಸ್ ಆಗಲಿ ಅಥವಾ ಗ್ರಾಹಕರಿಗೆ ಹೇಗೆ ಬೇಕು ಅವಕ್ಕೆ ಹೇಗೆ ಪ್ರಯಾರಿಟಿ ಅವಕ್ಕೆ ಹೇಗೆ ಉಪಯುಕ್ತವಾಯಿತು ಅದಕ್ಕೆಲ್ಲ ರೀತಿಯ ಒಂದು ಕೋಆಪರೇಷನ್ ಹೆಂಗ ಎಂಗಳ ಇಂಡಸ್ಟ್ರಿಯಿಂದ ಕೊಡ್ತೇನೆ. ಇಲ್ಲಿಂದಲೇ ಈಗ ಎಂಥದೇ ಇದ್ದರದೇ ಫೋನ್ ಮಾಡ್ತಾವೆ, ಹಲೋ ಭಟ್ ಹೀಗೆ ಹೀಗೆ ಸಮಸ್ಯೆ ಆಗ್ತಾ ಉಂಟು, ಆ ಸಮಸ್ಯೆ ಆಗ್ತಾ ಇದ್ದು ಸರಿ ಅದಕ್ಕೆ ಸರಿಕಟ್ಟಾದ ಎಂತೆಲ್ಲ ಸೊಲ್ಯೂಷನ್ ಆಯ್ತು ಅದಕ್ಕೆ ಬೇಕಾದ ವ್ಯವಸ್ಥೆಗೆ ಇಲ್ಲಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೆಂಗ ಕೊಡ್ತೇನೆ. ವಿದಿನ್ 1 or 2 days ನಾಳ ಆಯ್ತು. ಇನ್ ಕೇಸ್ ಎಂತಾರು ಬೇಕಾ ಎಂಗಳ ಹುಡುಗರೇ ಆನ್ ಸೈಟ್ ಹೋಗ್ತಾವೆ, ಅಲ್ಲಿ ಬೇಕಾದ ವ್ಯವಸ್ಥೆ ಮಾಡ್ತಾವು. ಆತು ಎಂತಾರು ಒಂಚೂರು ಹೆಚ್ಚು ಕಮ್ಮಿ ಇದ್ದ ಹೆಂಗ ಅವರ ಹತ್ರ ಇಲ್ಲಿಗೆ ತಪ್ಪಲ್ಲ ಹೇಳ್ತೇವೆ, ಅವಕ್ಕೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಿಂಗೆ ಇಲ್ಲಿ ಸರಿಕಟ್ಟಾದ ವ್ಯವಸ್ಥೆ ಮಾಡಿ ಕೊಡ್ತೇವೆ. ಹಾಗೆ ಮತ್ತೆ ತಂತ್ರಜ್ಞಾನ ವರ್ಷ ವರ್ಷ ಹೋದಂಗೆ ಮೇಲೆ ಮೇಲೆ ಹೋಗ್ತಾ ಇದ್ದು ಹಾಗೆ ಹೆಂಗೋಗೆ ಎಷ್ಟಾಗುತ್ತೋ ಆ ತಂತ್ರಜ್ಞಾನವ ಈ ಕೃಷಿಯ ಫೀಲ್ಡಿಂಗ್ ಎಷ್ಟು ಹೆಂಗೋಗೆ ಅಳವಡಿಸಲಾಗುತ್ತು ಅಷ್ಟು ಹೆಂಗೆ ಅಳವಡಿಸುತ್ತಾ ಇದ್ದೆ. ಈ ತಂತ್ರಜ್ಞಾನ ದಿನ ದಿನ ಹೋದಂಗೆ ಇಂದಿನ ನಾಳೆ ಬೆಟರ್, ನಾಳೆಯಿಂದ ನಾಳ್ದು ಬೆಟರ್ ಹೇಳಿದಂಗೆ ಹೆಂಗಳದ್ದು ಎಷ್ಟು ಆಯ್ತು ವರ್ಷದಿಂದ ವರ್ಷಕ್ಕೆ ಹೆಂಗಳದ್ದು ಎಷ್ಟು ಆಯ್ತು, ಕೃಷಿಕರಿಗೆ ಎಷ್ಟು ಎಂತ ಹೇಳುದು ಎಷ್ಟು ಉಪಯೋಗ ಆಗುತ್ತು. ಹೆಂಗಾದ್ರು ಕೃಷಿಕರ ಪಾಯಿಂಟ್ ಆಫ್ ವ್ಯೂ ಇಂದಲೇ ನೋಡ್ತೇನೆ ಎಷ್ಟು ಉಪಯೋಗ ಆಗುತ್ತು ಅಷ್ಟು ಉಪಯೋಗ ಹೆಂಗ ಹೆಂಗಳ ಬಂದದ್ದು ಮಾಡ್ತೇನೆ. ಇಂಡಸ್ಟ್ರಿ ಶುರುವಾದ್ದು ಸಾಧಾರಣ ಶುರುವಾದ್ದು ಒಂದು ಈ ಗೇಟ್ ಗ್ರಿಲ್ ಅಂತ ವರ್ಕಿಂದ ಮಾತ್ರ. ಅದಾಗಿ ಮತ್ತೆ ಮೆಷಿನರೀಸ್ ಫೀಲ್ಡಿಂಗ್ಗೆ ಅಪ್ಪ ಎಂಟ್ರಿ ತಕೊಂಡು 2006-7ನೇ ಇಸವಿಲಿ ಅಡಕೆ ಮೆಷಿನ್ನ ಕಂಡು ಹಿಡಿದು ಅರೆ ಎಣ್ಣೆ ಸೆಲ್ಲ ಅಡಕೆ ಮೆಷಿನ್ನ ಕಂಡು ಹಿಡಿದು ಮತ್ತೆ ಅದೇ ಫೀಲ್ಡಲ್ಲಿ ಈಗ ಮುಂದುವರಿತಾ ಇದ್ದೇನೆ.